ರಾಜ್ಯೋತ್ಸವ ದಿನಾಚರಣೆಯ ಒಂದು ನಿರೂಪಣೆಯ ಒಂದು ಭಾಗ. आप सबको मेरा प्रणाम. Good morning, or may I say a very patriotic morning to everyone present here. A hearty, warm and gracious welcome to all of you to the Republic Day celebrations of my heart is wishing to say these lines on this morning. सारे जहां से अच्छा हिंदुस्तां हमारा, हम बुलबुलें हैं उसकी, वो गुलसितां हमारा. Once again, a very happy Republic Day. ಮುಂದಿನ ಕಾರ್ಯಕ್ರಮ ಪಥ ಸಂಚಲನ. ಈಗ ಕಾರ್ಯಕ್ರಮದ ಅತ್ಯಂತ ಶಿಸ್ತಿನ ಮತ್ತು ಗಾಂಭೀರ್ಯದ ಕ್ಷಣ. ನಮ್ಮ ಶಾಲೆಯ ಪುಟಾಣಿ ಮಕ್ಕಳು ಪಥಸಂಚಲನದ ಮೂಲಕ ಅತಿಥಿಗಳನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಿದ್ದಾರೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ಹೆಜ್ಜೆ ಹೆಜ್ಜೆಗೂ ಮೊಳಗಲಿ ಶಿಸ್ತಿನ ನಾದ, ಹೆಜ್ಜೆ ಹೆಜ್ಜೆಗೂ ಮೊಳಗಲಿ ಶಿಸ್ತಿನ ನಾದ, ದೇಶ ಪ್ರೇಮದ ಹಾದಿಯಲ್ಲಿ ಸಾಗಲಿ ನಮ್ಮ ಈ ಪಥ. ಶಿಸ್ತು, ಏಕತೆ ಮತ್ತು ಸಂಕಲ್ಪದ ಈ ಪಥಸಂಚಲನಕ್ಕೆ ಎಲ್ಲರೂ ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ. ನಮ್ಮ ನೋಡಿ, ನಮ್ಮ ಶಾಲೆಯ ಮಕ್ಕಳ ತಂಡ ತಲೆ ಎತ್ತಿ ಸಾಗುತ್ತಿರುವ ಈ ಪುಟಾಣಿ ಸೈನಿಕರನ್ನು ನೋಡುತ್ತಿದ್ದರೆ ಪ್ರತಿಯೊಬ್ಬ ಭಾರತೀಯನ ಹೆಮ್ಮೆ ಇಮ್ಮಡಿಯಾಗುತ್ತದೆ. ಪಥಸಂಚಲನದ ಮಹತ್ವವೆಂದರೆ ಶಿಸ್ತು ಮತ್ತು ಏಕತೆ. ಅದು ಕೇವಲ ನಡಿಗೆಯಲ್ಲ, ನಮ್ಮಲ್ಲಿರುವ ಶಿಸ್ತು ಮತ್ತು ಏಕತೆಯನ್ನು ಪ್ರತಿಬಿಂಬಿಸುತ್ತದೆ. ಎಲ್ಲ ಹೆಜ್ಜೆಗಳು ಒಂದೇ ಸಮನಾಗಿ ಬಿದ್ದಾಗ ಅಲ್ಲಿ ಗುಂಪಿನ ಬಲ ಕಾಣಿಸುತ್ತದೆ. ಸಾವಿರ ಸಾವಿರ ಹೆಜ್ಜೆಗಳು ಭಾರತದ ಪ್ರಗತಿಯ ಗೆಜ್ಜೆಗಳು, ಸಾವಿರ ಸಾವಿರ ಹೆಜ್ಜೆಗಳು ಭಾರತದ ಪ್ರಗತಿಯ ಗೆಜ್ಜೆಗಳು ಎನ್ನುವಂತೆ ಪಥಸಂಚಲನ ಮೂಲಕ ದೇಶಕ್ಕೆ ಗೌರವ ಸಲ್ಲಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ, ಅವರಿಗೆ ಮಾರ್ಗದರ್ಶನ ನೀಡಿದ ಶಿಕ್ಷಕರಿಗೂ ತುಂಬು ಹೃದಯದ ಅಭಿನಂದನೆಗಳು.
ಈಗ ಕಾರ್ಯಕ್ರಮದ ಅತ್ಯಂತ ಪವಿತ್ರ ಕ್ಷಣ, ಪೂಜೆ ಮತ್ತು ಧ್ವಜಾರೋಹಣ. ಬಿಳಿ ಶಾಂತಿಯ ಪಾರಿವಾಳ ಹಾರಲಿ, ಹಸಿರು ಸಮೃದ್ಧಿಯ ತೇರು ಎಳೆಯಲಿ, ಕೇಸರಿ ತ್ಯಾಗದ ಕಿಚ್ಚು ಹಚ್ಚಲಿ, ಸಂವಿಧಾನದ ಜ್ಯೋತಿ ಸದಾ ಬೆಳಗಲಿ. ಈ ಸಂವಿಧಾನ ನಮಗೆ ದಾರಿದೀಪವಾಗಲಿ, ಭಾರತವು ಜಗದಲ್ಲಿ ಮಿನುಗುವ ತಾರೆಯಾಗಲಿ. ನಮ್ಮೆಲ್ಲರಿಗೂ ಈ ದಿನ ಗಣರಾಜ್ಯೋತ್ಸವದ ಸಂಭ್ರಮದ ದಿನವಾಗಲಿ. ಮಾನ್ಯ ಮುಖ್ಯ ಅತಿಥಿಗಳು ತಮ್ಮ ಅಮೃತ ಹಸ್ತದಿಂದ ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ಭಾರತಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. National anthem begin. National salute. ಏರುತ್ತಿರುವುದು ಹಾರುತ್ತಿರುವುದು ನೋಡು ನಮ್ಮ ಬಾವುಟ, ತೋರುತ್ತಿಹುದು ನನ್ನ ತನ್ನ ಶಕ್ತಿಯನ್ನ ಬಾನಿನಗಲ ಪಟಪಟ. ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣಗಳ ನಡುವೆ ನೀಲಿ ಚಕ್ರ, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚಕ್ರವು. ಇಂತಹ ಧ್ವಜವು ನಮ್ಮ ಧ್ವಜ ನೋಡು ಹಾರುತ್ತಿಹುದು ಬಾವುಟ ಬಾನಿನಗಲ ಪಟಪಟ. ತ್ರಿವರ್ಣ ಧ್ವಜವು ಯಾವಾಗಲೂ ಎತ್ತರಕ್ಕೆ ಏರಲಿ, ನಮ್ಮ ದೇಶವು ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಹೊಂದಿ ಪ್ರಗತಿಯತ್ತ ಸಾಗಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅತಿಥಿಗಳಿಗೆ ತುಂಬು ಹೃದಯದ ಅಭಿನಂದನೆಗಳು.